ಪ್ರಮುಖರು ಬ್ರಹ್ಮ, ವಿಷ್ಣು, ಶಿವ ಅಂತ ತೆರವಾದ ಶಕ್ತಿ ಈ ಮೂರು ಜನಕ್ಕೂ ಕೂಡ ಒಂದು ಕೆಲಸವನ್ನ, ಕಾರ್ಯವನ್ನ ಕೊಟ್ಟಿದ್ದಾರೆ. ಆ ಮೂರು ಜನ ಈ ಭೂಮಿಯನ್ನ ಸಲಹುವಂತ, ರಕ್ಷಣೆಯನ್ನ ಮಾಡುವಂತ, ಲಯವನ್ನ ಮಾಡುವಂತಹ ಆ ಕಾಯಕದೊಳಗ ಇವರು ತಮ್ಮ ಏನು ಕಾಯಕವನ್ನ ಸಾಗಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡು ಆ ಪ್ರಭುದೇವರು ಕೂಡ ಹೇಳ್ತಾರೆ, ದೇವ ಸತ್ತ ಬ್ರಹ್ಮ ಹೊತ್ತ ವಿಷ್ಣು ಕಿಚ್ಚ ನಿತ್ತ ಅಂತ ತಿಳ್ಕೊಂಡು. ದೇವನೇ ನೀನು ಆದಾಗ, ದೇವರೇ ನಿನ್ನ ದೇಹದೊಳಗ ಆಯವತವಾದಾಗ ಅದರಲ್ಲೂ ಕೂಡ ಹಾಗೆ ಇಲ್ಲ ಅಂತ ತಿಳ್ಕೊಂಡು ಚನ್ನಬಸವಣ್ಣನವರು ಹೇಳುತ್ತಾರೆ. ಹೀಗೆ ಇರುವಂತ ಸಂದರ್ಭದೊಳಗಡೆ ಅಲ್ಲಿ ಓರ್ವ ಕಿನ್ನರಿಯ ಬ್ರಹ್ಮಯ್ಯನವರು. ಯಾರು? ಕಿನ್ನರಿಯ ಬ್ರಹ್ಮಯ್ಯನವರು ಹುಟ್ಟುತ್ತಾ ಅಕ್ಕ ಸಾಲಿಗೆಯ ಕಾಯಕವನ್ನ ಮಾಡ.